ಸಭಾ ಸದಸ್ಯರು ಇವತ್ತೇನು ರೈತ ಸಂಘದವ್ರು ಏನಿಲ್ಲಿ ಉಪನೋಂದಣಾಧಿಕಾರಿ ಕಚೇರಿ ಮುಂದೆ ಧರಣಿ ಮಾಡ್ತಾ ಇದ್ದಾರೆ, ಅವರಿಗೆ ನಾವು ಬೆಂಬಲವಾಗಿ ನಾವು ಬೆಂಬಲ ಸೂಚಿಸ್ತಾ ಇದ್ದೀರಿ. ಯಾಕಂದರೆ ಇವತ್ತು ಅವ್ರು ಹೋರಾಟ ಮಾಡ್ತಾ ಇರೋದು ಒಂದು ರೈತರಿಗಾಗಿ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗ್ತಿರೋ ಒಂದು ಉದ್ದೇಶದಿಂದ ಈ ಒಂದು ಹೋರಾಟ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಾನು ಫಸ್ಟು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಏನು ಇವತ್ತು ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ಎಷ್ಟು ಭ್ರಷ್ಟಾಚಾರ ನಡೀತಾ ಇದೆ ಅಂದರೆ ಅದು ಹೇಳ್ಬಾರ್ದು. ಆಯಮ್ಮ ಸರ್ವಾಧಿಕಾರಿ ಧೋರಣೆಯಿಂದ ಇವತ್ತು ಆಫೀಸಿಗೆ ಬರ್ದಂಗೆ ಪಾವಗಡ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಮಾಡಿಸ್ದಂಗೆ ಮಧುಗಿರಿ, ಕೊರಟಗೆರೆ, ತುಮಕೂರಿಗೆ ಹೋಗಿ ಅಲ್ಲಿ ರಿಜಿಸ್ಟರ್ಗಳು ಮಾಡಿಸ್ಕೊತಾ ಇದ್ದಾರೆ ಅಂದರೆ ನೀವು ಅರ್ಥ ಮಾಡ್ಕೊಳ್ರಿ. ಯಾಕಂದರೆ ಪಾವಗಡ ಒಂದು ಗಡಿ ಗ್ರಾಮ, ಗಡಿ ತಾಲೂಕು. ಇಲ್ಲಿಂದ ನಾವು ತುಮಕೂರಿಗೆ ಹೋಗ್ಬೇಕಂದ್ರೆ ಎಷ್ಟು ಖರ್ಚಾಗುತ್ತೆ. ಮತ್ತು ಅಲ್ಲಿ ನಮ್ಗೆ ಗೊತ್ತಿಲ್ದಿದ್ದಂಥ ಅಧಿಕಾರಿಗಳಿರ್ತಾರೆ. ಇಲ್ಲಾದರೂ ಯಾರಾದರೂ ಒಬ್ರು ಬಂದರೆ ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ ಬಿಟ್ಟು ಹೋದರೆ ನಾವು ಇಲ್ಲಿ ತಂದು ಕೊಡ್ಬೋದು. ಆದರೆ ತುಮಕೂರು ಮಧುಗಿರಿಗೆ ಹೋದಾಗ ಡಾಕ್ಯುಮೆಂಟ್ ಇಲ್ಲ ಅಂದರೆ ಅಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಬರೋಕ್ಕಾಗಲ್ಲ. ಆದರೆ 2-3 ದಿವಸ ಓಡಾಡಬೇಕಾಗುತ್ತೆ. ಎಷ್ಟು ರೀತಿ ತೊಂದರೆ ಆಗ್ತಾ ಇದೆ ಅಂದರೆ ನಿಜವಾಗ್ಲೂ ತುಂಬ ತೊಂದರೆ ಆಗ್ತಾ ಇದೆ ಸಾರ್ವಜನಿಕರಿಗೆ. ಏನಾದರೂ ಕೇಳಕ್ಕೆ ಹೋದರೆ ಮಖ ಕೊಟ್ಟು ಮಾತಾಡ್ಸಲ್ಲ ಆಯಮ್ಮ. ಏನು ಮಾಡ್ಕೊತೀರ ಮಾಡ್ಕೊ ಹೋಗ್ರಿ ಅಂತೇಳಿ ನಾವೇನಾದರೂ ವಿಡಿಯೋ ಮಾಡೋಕೆ ಆಯಮ್ಮ ನಮ್ಮನ್ನು ವಿಡಿಯೋ ಮಾಡ್ತಾಳೆ. ಎಂಥ ಒಂದು ಅಧಿಕಾರಿನ ತಂದು ಪಾವಗಡದಲ್ಲಿ ಕೂಡಿಸಿದಾರೆ ಅಂದರೆ ನಮಗಂತೂ ಒಂದು ನಾಚಿಕೆ ಆಗುತ್ತೆ. ಪಾವಗಡದಲ್ಲಿ ಇಂಥ ಅಧಿಕಾರಿಗಳನ್ನ ಇಟ್ಕೊಂಡು ನಮ್ಮ ಶಾಸಕರು ಆಡಳಿತ ಮಾಡ್ತಾ ಇರೋದು ಬೇಸರ ಆಗ್ತಾ ಇದೆ. ಮಾನ್ಯ ಸಚಿವರು, ಮಾನ್ಯ ಮಾಜಿ ಸಚಿವರಾದ ಒಂದು ವೆಂಕಟರಮಣಪ್ಪನವರಿಗೆ ನಾನು ದಯವಿಟ್ಟು ಕೇಳ್ಕೊತಾ ಇದ್ದೀನಿ, ನೀವು ಯಾರನ್ನೇ ಅಧಿಕಾರಿಗಳು ತಪ್ಪು ಮಾಡಿದ್ರೆ ಗುಲ್ಬರ್ಗ ಕಳಿಸ್ತೀನಿ, ಬಳ್ಳಾರಿ ಕಳಿಸ್ತೀನಿ ಅಂತೀರಾ. ಇಂಥ ಅಧಿಕಾರಿಗಳನ್ನ ಫಸ್ಟ್ ಕಳಿಸ್ರಿ ನೀವು. ಅವಾಗ ಇಡೀ ತಾಲೂಕಿಗೆ ಒಂದು ಗೌರವ ಇರುತ್ತೆ ನಿಮಗೆ. ದಯವಿಟ್ಟು, ಯಾಕಂದರೆ ತುಂಬ ಭ್ರಷ್ಟಾಚಾರ ಮಾಡ್ತಾ ಇದ್ದಾಳೆ. ಇಂಥ ಅಧಿಕಾರಿನ ಇಟ್ಕೊಂಡ್ರೆ ನಿಮಗೆ ಕೆಟ್ಟ ಹೆಸರು. ದಯವಿಟ್ಟು ಇಂಥ ಅಧಿಕಾರಿನ ಫಸ್ಟು ಸಸ್ಪೆಂಡ್ ಮಾಡಿಸಿ ಹೊರಗಡೆ ಯಾವುದಾದ್ರೂ ಒಂದು ನೀವು ಹೇಳ್ತೀರಲ್ಲ ಗುಲ್ಬರ್ಗಾಗೆ, ಗುಲ್ಬರ್ಗಾಗೆ ಹಾಕ್ಸ್ರಿ, ಅವಾಗ ನಾವು ಶೇಖರಣೆ ಮಾಡ್ತೀವಿ ನಿಮ್ಮನ್ನು. ದಯವಿಟ್ಟು ಈ ಒಂದು ಹೋರಾಟ ಇದೇ ರೀತಿ ಮುಂದುವರಿಲಿ. ಈ ಹೋರಾಟಕ್ಕೆ ನಾವು ಬೆಂಬಲವಾಗಿ ನಿಲ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಲಂಚಗುಂಡಿ ರಾಧಮ್ಮನಿಗೆ, ಲಂಚಗುಂಡಿ ರಾಧಮ್ಮನಿಗೆ, ರೈತ ವಿರೋಧಿ ರಾಧಮ್ಮನಿಗೆ, ರೈತ ವಿರೋಧಿ ರಾಜಮ್ಮನಿಗೆ, ರೈತರ ರಕ್ತವನ್ನು ಇರ್ತಕ್ಕಂಥ ರಾಧಮ್ಮನಿಗೆ, ಲಂಚಗುಂಡಿ ರಾಧಮ್ಮನಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಧಿಕಾರವಂತೆ ಅಧಿಕಾರ, ಚೇರಂತೆ ಚೇರು, ಸರ್ಕಾರವಂತೆ ಸರ್ಕಾರ.